DK Suresh ಅವರು ಅಂತಂದರೆ ನೀವು ಒಂದು ಸ್ವಲ್ಪ ಜಾಸ್ತಿ ಏನು ಮಾತಾಡಲ್ಲ ನೀವು, ಬಟ್ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀರಿ, ಆಯಿತಾ? ಎಲ್ಲಿ ಪ್ರಶ್ನೆ ಮಾಡಬೇಕು ಅಲ್ಲಿ ಪ್ರಶ್ನೆ ಮಾಡ್ತೀರಿ. ಮೀಡಿಯಾ ಹೌಸಸ್ ಮುಂದೆ ಆಗಿದಿರ್ಬೋದು ಅಥವಾ ಬೇರೆ ಎಲ್ಲಿ ಬೇಕಾದರೂ ಆಗಿರ್ಬೋದು. ಬಟ್ ನಿಮ್ಮನ್ನು ಬಿಂಬಿಸೋ ರೀತಿ ಅಂದರೆ ಒಂದು ನೆಗೆಟಿವ್ ಆಸ್ಪೆಕ್ಟ್ ಉಂಟು ಮಾಡೋದು ಅಥವಾ ನಿಮ್ಮನ್ನು ಬೇರೆಯದ್ದೇ ಆಸ್ಪೆಕ್ಟಲ್ಲಿ ನೋಡೋ ಥರದಲ್ಲಿ ಮಾಡೋದು. ನಾನು ಆ ಪದಗಳನ್ನು ಬಳಸೋದಿಲ್ಲ, ನಿಮ್ಗೆ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ, ಆಯಿತಾ? ನೀವು ಅದನ್ನೆಲ್ಲ ಹೆಂಗೆ ಸ್ವೀಕರಿಸ್ತೀರಿ? ನೀವು ಅದನ್ನೆಲ್ಲ ಏನು ಉತ್ತರ ಕೊಡ್ತೀರಿ ಅದಕ್ಕೆಲ್ಲ?
ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ನನ್ನ ಆತ್ಮ ಶುದ್ಧಿಯಾಗಿದೆ, ನನ್ನ ಕೆಲಸ ಕಾರ್ಯಗಳು ಶುದ್ಧವಾಗಿದೆ, ನನ್ನ ಕಾರ್ಯವೈಖರಿ ಜನರಿಗೆ ಹತ್ತಿರವಾಗಿದೆ. ನಾನು ಬೇರೆಯವ್ರನ್ನ ಮೆಚ್ಚಿಸೋಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಇಲ್ಲ.
ನೇರವಂತ ನೀವು.
ನಾನು ನೇರ ನುಡಿಯನ್ನು ಇಟ್ಕೊಂಡಿದ್ದೇನೆ, ನೇರ ನಡೆಯನ್ನು ಇಟ್ಕೊಂಡಿದ್ದೇನೆ. ಸೊ ಹಾಗಾಗಿ ಬೇರೆಯವ್ರಿಗೆ ನಾನು ರಾಜಕಾರಣ ಮಾಡಿದರೆ ಅಥವಾ ಯಾರೋ ವಿರೋಧಿಗಳಿಗೋ ಅಥವಾ ಇನ್ನೊಬ್ಬರನ್ನ ಮೆಚ್ಚಿಸೋದಕ್ಕೋ ನನ್ನ ಹಾವಭಾವಗಳನ್ನು, ನನ್ನ ನಡೆನುಡಿಯನ್ನು ಬದಲಾವಣೆ ಮಾಡ್ಕೊಳ್ಳೋಂಥದ್ದಲ್ಲ. ನಾನು ನಾಟಕಕಾರನೂ ಅಲ್ಲ, ನಾನು ಪ್ರೊಡ್ಯೂಸರು ಅಲ್ಲ, ನಾನು ಡಿಸ್ಟ್ರಿಬ್ಯೂಟ್ರು ಅಲ್ಲ, ನಾನು ಆ್ಯಕ್ಟ್ರೂ ಅಲ್ಲ.
ಓಕೆ.
ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ಆ ಕಾರ್ಯಕರ್ತನಾಗಿರೋದ್ರಿಂದ ಆ ಆತ್ಮವಿಶ್ವಾಸ ಜಾಸ್ತಿ ಇದೆ. ಆ ಆತ್ಮವಿಶ್ವಾಸ ಇರೋದ್ರಿಂದನೇ ನಾನು ನನ್ನ ಕೆಲಸಕ್ಕೆ ಕೂಲಿ ಕೇಳ್ತಾ ಇದ್ದೀನಿ.
ಸೊ ನಿಮಗೆ ಯಾರು ಏನೇ ನಿಮ್ಮ ವಿರುದ್ಧ ಏನು ನೆಗೆಟಿವ್ ಮಾತಾಡಿದ್ರು, ನಿಮಗೇನು ಪಟ್ಟ ಕಟ್ಟಿದ್ರು ನೀವು ಅಷ್ಟೇನು ತಲೆ ಕೆಡಿಸ್ಕೊಳ್ಳಲ್ಲ.
ನನ್ನನ್ನು ನೋಡಿದವ್ರು ಗೊತ್ತಿರ್ತದೆ, ನನ್ನನ್ನು ನೋಡಿದವ್ರು ಗೊತ್ತಿರ್ತದೆ.
ಹತ್ತಿರದಿಂದ ಬಲ್ಲವ್ರು ಗೊತ್ತೇನೋ ಬಹುಶಃ.
ಸೊ ಯಾರೋ ಏನೋ ಹೇಳ್ತಾರೆ ಅಂತಂದರೆ ಕೆಲವರು ತೋರ್ಸೋದೊಂದು, ಮಾಡೋದೊಂದು,
ಓಕೆ, ಸರಿ.
ಅವ್ರು ಹೇಳೋದೊಂದು, ನಡುವೆ ಒಂದೊಂದು, ಒಳಗೊಂದು.
ಒಳಗೊಂದು ಹೊರಗೊಂದುನಾ?
ಇವತ್ತು ಇಲ್ಲಿ ಒಂದು ಹೇಳ್ತಾರೆ, ಅಲ್ಲಿ ಆಚೆ ಹೋಗಿ ಇನ್ನೊಂದು ಕೇಳ್ತಾರೆ.
ನೀವೆಲ್ಲ ಹೆಂಗಿರ್ಬೇಕು ಹಂಗೆ ಇರ್ತೀರಿ.
ಒಬ್ಬರು ರಾಮನಗರದಲ್ಲಿ ಒಂದು ಹೇಳ್ತಾರೆ, ಇನ್ನೊಬ್ರು ಚನ್ನಪಟ್ಟಣದಲ್ಲಿ ಒಂದು ಹೇಳ್ತಾರೆ, ಇನ್ನೊಬ್ರು ಮಂಡ್ಯದಲ್ಲಿ ಒಂದೇನು ಹೇಳ್ತಾರೆ, ಇನ್ನೊಂದಿನ ಚಿಕ್ಕಬಳ್ಳಾಪುರದಲ್ಲಿ ಒಂದು. ಸೊ ನಾನು ಹಂಗಲ್ಲ, ನಾನೇನಿರ್ತದೆ ಅದನ್ನು ಹೇಳ್ತೇನೆ, ಏನಿದೆ ನಾನು ಅದನ್ನು ಹೇಳಲಿಕ್ಕೆ ಸಾಧ್ಯ.
ಸರಿ, ಹಾಂ.
ಹಾಸನದಲ್ಲಿ ಒಂದು ಹೇಳ್ತಾರೆ, ಇನ್ನೊಬ್ರು ಇನ್ಯಾವುದೋ ಕ್ಷೇತ್ರದಲ್ಲಿ ಹೋಗಿ ಇನ್ನೊಂದೇನೋ ಹೇಳ್ತಾರೆ. ಸೊ ಹಿಂಗಾಗಿ ನನಗೆ ಗೊತ್ತಿಲ್ಲ.
ಯಾರು ಸರ್ ಹಂಗೆ ಹೇಳೋದು? ಓಕೆ, ಹಾಂ, ಸರಿ
ಸೊ ಹಾಗಾಗಿ ನನ್ನ ವಿಚಾರಗಳು ನೇರವಾಗಿದೆ. ನಾನು ಯಾರಿಗೂ ಕೂಡ ತೊಂದರೆ ಮಾಡಿದವನಲ್ಲ, ನಾನು ಯಾರಿಗೂ ಕೆಟ್ಟದನ್ನು ಬಯಸ್ತವನಲ್ಲ, ನಾನು ಒಳ್ಳೆಯದನ್ನು ಬಯಸ್ತವನು, ಒಳ್ಳೆ ಕಾರ್ಯಗಳ ಬಗ್ಗೆ ಚಿಂತನೆ ಮಾಡಿದವನು, ಒಳ್ಳೆಯದ್ರ ಬಗ್ಗೆ ಚಿಂತನೆ ಮಾಡಿದವನು, ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಿದವನು.
ಸರಿ, good, very good, very good. ಅಪ್ರೋಚಬಲ್ಲ ನೀವು ತುಂಬ ಜನಸಾಮಾನ್ಯರಿಗೆ, ಕಾರ್ಯಕರ್ತರಿಗೆ ಭಾಳ ಅಪ್ರೋಚಬಲ್ ಇದ್ದೀರಾ ನೀವು.
ನೀವು ಅದನ್ನು ಕ್ಷೇತ್ರದಲ್ಲಿ ಕೇಳಬೇಕು. ನಾನು ಹೇಳ್ಕೊಂಡ್ರೆ ನಾನೇ ಹೇಳ್ಕೊಂಡಂಗಾಗುತ್ತೆ, ಅಲ್ಲ ನಾನೇ ಹೇಳ್ಕೊಂಡ್ರೆ ನಾನೇ ಹೇಳ್ದಂಗೆ ಆಗುತ್ತೆ.
ಅಲ್ಲ, ಹೂವನೇ ಇಲ್ಲ ಅನ್ನಿ.
ನೀವು ಅವ್ರನ್ನೇ ಕೇಳ್ಕೋಬೇಕು, ನಾನು ಅಪ್ರೋಚಬಲ್ಲ, ನಾನು ಎಷ್ಟರ ಮಟ್ಟಿಗೆ ಅಪ್ರೋಚಬಲ್ಲು ಅಂತ.
ಸರಿ ಸರಿ, ಓಕೆ.
ನಾನು ಎಷ್ಟು ಅಪ್ರೋಚಬಲ್ಲು, ಎಷ್ಟಿದ್ದೀನಿ ಎಷ್ಟಿಲ್ಲ ಅಂತಕ್ಕಂಥದ್ದನ್ನು ನೀವು ಕೇಳ್ಕೋಬೇಕು. ಯಾಕೆ ಅಂತಂದರೆ ನೀವು ಎಲ್ಲ ಟಿವಿಯಲ್ಲಿ ತೋರಿಸ್ತಾನೆ ಇರ್ತಾರೆ ಬೇರೆ ಬೇರೆಯವ್ರದ್ದು.
ಮೈಸೂರ್ದು ಒಬ್ಬರು ಒಂಥರ ತೋರಿಸ್ತೀರಾ, ಮಂಡ್ಯದಲ್ಲಿ ಇನ್ನೊಬ್ರದ್ದು ಇನ್ನೊಂದು ಥರ ತೋರಿಸ್ತೀರಾ, ಹಾಸನದ ಒಬ್ರು ಥರ ಒಂದು ತೋರಿಸ್ತೀರಾ, ಮಂಗಳೂರ್ದು ಒಂಥರ ತೋರಿಸ್ತೀರಾ, ಉತ್ತರ ಕನ್ನಡದ ಒಂಥರ ತೋರಿಸ್ತೀರಾ, ಹುಬ್ಳಿದು ಒಂಥರ ತೋರಿಸ್ತೀರಾ, ಹಾಂ, ಸೊ ಬೇರೆ ಬೇರೆ ಚಿಕ್ಕಬಳ್ಳಾಪುರದ್ದು ಒಂಥರ ತೋರಿಸ್ತೀರಾ, ಬೆಂಗಳೂರ್ದು ಏನಾರು ತೋರಿಸಿದ್ದೀರಾ ಗ್ರಾಮಾಂತರದ್ದು?
ತೋರಿಸಿದ್ದೀವಿ ಸರ್, ಭಾಳ ಸಲ.
ಏನಂತ ತೋರಿಸಿದ್ದೀರಿ?
ಅಪ್ರೋಚಬಲ್ ಇದ್ದಾರೆ ಅಂತಲೇ ತೋರಿಸಿದ್ದೀವಿ. ಹಾಂ,
not reachable ಅಂತ ತೋರಿಸ್ಲಿಲ್ವಲ್ಲ?
ಇಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.